ಶಾಂತಿ ಹಾಗೂ ಸೌಹಾರ್ದ ಸಾರುವ ಪವಿತ್ರ ರಂಜಾನ್ ಹಬ್ಬದ ಶುಭಾಶಯಗಳು. ಮುಸ್ಲಿಂ ಬಾಂಧವರಿಗೆ ರಂಜಾನ್ ತಿಂಗಳು ಪ್ರಾರಂಭವಾದೊಡನೆ ಅವರ ಆತ್ಮಾವಲೋಕನ, ಆಧ್ಯಾತ್ಮಿಕ ಶುದ್ಧೀಕರಣ ಮತ್ತು ಜನರ ಬಗ್ಗೆ ಸಹಾನುಭೂತಿಯನ್ನು ಹೆಚ್ಚಿಸುವ ಸಮಯ ರಂಜಾನ್ ತಿಂಗಳು. ಈ ಅವಧಿಯಲ್ಲಿ ಜನ ಆಹಾರ ಮತ್ತು ಇತರ ಲೌಕಿಕ ಸುಖಗಳಿಂದ ದೂರವಿರುತ್ತಾರೆ ಹಾಗೂ ಅಲ್ಲಾಹನೊಂದಿಗಿನ ಸಂಬಂಧವನ್ನು ಬಲಪಡಿಸಲು ಸ್ವಯಂ ಶಿಸ್ತನ್ನು ಬಳಸಿಕೊಳ್ಳುತ್ತಾರೆ. ಈ ಕಷ್ಟಕರವಾದ ಆಧ್ಯಾತ್ಮಿಕ ತಪಸ್ಸಿನ ಯಶಸ್ವಿ ಪೂರ್ಣಗೊಳಿಸುವಿಕೆಯ ಆಚರಣೆಯೇ ಈದ್ ಉಲ್ ಫಿತಾರ್ ಹಬ್ಬ ರಂಜಾನ್ ತಿಂಗಳಾಗಿದೆ. ಈ ರಂಜಾನ್ ತಿಂಗಳಲ್ಲಿ ಮುಸ್ಲಿಂ ಬಾಂಧವರು ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ಆನಂದಪುರದ ಬಸ್ ನಿಲ್ದಾಣದಲ್ಲಿ ಈ ದಿನ ಮಾಡಿದರು.
ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಲಾ ಇಲಾಹಾ ಇಲ್ಲಲ್ಲಾಹು, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ವಲಿಲ್ಲಾಹಿಲ್ ಹಮ್ದ್. ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಲಾ ಇಲಾಹಾ ಇಲ್ಲಲ್ಲಾಹು, ಅಲ್ಲಾಹು.
ಎಲ್ಲ ಮುಸ್ಲಿಂ ಬಾಂಧವರು ಆನಂದಪುರ, ಆಚಾಪುರ, ಎಡೆಹಳ್ಳಿ, ಮುಂಬಾಳು, ಮಲಂದೂರು ಭಾಗದ ಮುಸ್ಲಿಂ ಬಾಂಧವರೆಲ್ಲರೂ ಮೆರವಣಿಗೆಯ ಮೂಲಕ ಪ್ರಾರ್ಥನೆ ನಡೆಯುವ ಸ್ಥಳಕ್ಕೆ ಹೋಗಿ ಪ್ರಾರ್ಥನೆಯನ್ನು ಮುಗಿಸಿ ಬಂದ ನಂತರ ಆನಂದಪುರದ ಬಸ್ ನಿಲ್ದಾಣದಲ್ಲಿ ಸಿಹಿ ಹಾಗೂ ತಂಪು ಪಾನೀಯವನ್ನು ವಿತರಿಸುವುದರ ಮೂಲಕ ಸೌಹಾರ್ದತೆಯನ್ನು ತೋರಿಸಿ ರಂಜಾನ್ ಹಬ್ಬವನ್ನು ಆಚರಿಸಿದರು.
वहाँ खो चुकी हैं, उन्हें सब्र जमील नसीब फरमा। है अल्लाह, वहाँ के वो बाप जो अपने बच्चों का जनाजा उठा रहे हैं, है ना, फिर भी उनकी जबान।
ಈ ಸಂದರ್ಭದಲ್ಲಿ ಆಚಾಪುರ ಮುಸ್ಲಿಂ ಮುಖಂಡರು ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಕಲೀಮುಲ್ಲಾ ಖಾನ್, ಹಾಗೆಯೇ ಮಹಮ್ಮದ್ ಜಿಯಾವುಲ್ಲಾ, ಯಡಹಳ್ಳಿಯ ಮುಸ್ಲಿಂ ಮುಖಂಡರು ಬಶೀರ್, ಫೈಜಾನ್, ಮುನಾಫ್, ವಾಸಿಂ, ಫೈರೋಜ್ ಹಾಗೂ ಎಲ್ಲ ಮಸೀದಿಯ ಜಾಮಿಯಾ ಮಸೀದಿ ಆಚಾಪುರ, ಆನಂದಪುರ, ಯಡಹಳ್ಳಿಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ತಂಪು ಪಾನೀಯ ಹಾಗೂ ಸಿಹಿ ವಿತರಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಮಹಮ್ಮದ್ ಜಿಯಾವುಲ್ಲಾ, ಯಡಹಳ್ಳಿಯ ಮುಸ್ಲಿಂ ಮುಖಂಡರವರು ಮಾತನಾಡಿದ್ದು ಹೀಗೆ.
ಅವರಿಗೆ ಈ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇವೆ. ಈ ಒಂದು ಸುಸಂದರ್ಭದಲ್ಲಿ ಅನಾದಿ ಕಾಲದಿಂದ ಆನಂದಪುರ ಭಾಗದಲ್ಲಿ ಎಲ್ಲ ಧರ್ಮ ಬಾಂಧವರು, ಮುಸಲ್ಮಾನ್ ಬಾಂಧವರು, ಹಿಂದೂ ಸಹೋದರರು ಮತ್ತು ಈ ಇನ್ನುಳಿದ ಎಲ್ಲ ಧರ್ಮದವರು ಅತ್ಯಂತ ವಿಶ್ವಾಸದಿಂದ, ಸೌಹಾರ್ದತೆಯಿಂದ ಹಬ್ಬ ಆಚರಣೆ ಮಾಡೋದು ಪದ್ಧತಿ. ಈ ಒಂದು ಪದ್ಧತಿಯಲ್ಲಿ ಕೆಲವು ವರ್ಷಗಳಿಂದ ನಾವು ತಂಪು ಪಾನೀಯ, ಈ ಥರ ಸಿಹಿ ಹ- ಹಂಪಲುಗಳನ್ನು ಹಂಚುವಂಥ ವಿನೂತನ ಕಾರ್ಯಕ್ರಮ ಹಮ್ಮಿಕೊಳ್ತಾ ಬರ್ತಾ ಇದ್ದೀವಿ. ಈ ವರ್ಷ ಬಿಸಿಲಿನ ತಾಪಮಾನ ಜಾಸ್ತಿ ಇರೋದ್ರಿಂದ ನಮ್ಮ ಎಲ್ಲ ಸಹೋದರರಿಗೆ ಒಂದು ತಂಪು ಪಾನೀಯ ಹಂಚುವುದರ ಮೂಲಕ ಹಬ್ಬದ ವಿಶೇಷ ರೂಪದ ಶುಭಾಶಯ ತಿಳಿಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಆನಂದಪುರದ ಮುಖ್ಯ ಭಾಗದಲ್ಲಿ ಬಸ್ ಸ್ಟ್ಯಾಂಡ್ ಸುತ್ತಮುತ್ತಲಿನ ಬರುವಂಥ ಬಸ್ಗಳು, ಬೇರೆ ಊರಿಂದ ಬರುವಂಥ ಎಲ್ಲ ಬಾಂಧವರಿಗೂ ಈ ಒಂದು ತಂಪು ಪಾನೀಯ ಹಂಚುವಂಥ ವಿನೂತನ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಆರ ಎಡೆಹಳ್ಳಿ ಎಲ್ಲ ಸೌಹಾರ್ದದ ಬಾಂಧವರು, ನಮ್ಮ ಮುಸ್ಲಿಂ ಬಾಂಧವರು ಸಹಕರಿಸ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಭಾಗದ ಯುವಕರು ಅತ್ಯಂತ ವಿಶ್ವಾಸದಿಂದ ಯಶಸ್ವಿ ಕಾರ್ಯಕ್ರಮ ನಡೆಸ್ಕೊಳ್ತಾ ಇದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಸಹ ಇದೇ ಸೌಹಾರ್ದತೆ ನಮ್ಮ ಊರಿನಲ್ಲಿ ಹೀಗೆ ಮುಂದುವರಿಯುವಂತ ಆಶಿಸ್ತಾ ಈ ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ಎಲ್ಲ ನಮ್ಮ ಮುಸ್ಲಿಂ ಬಾಂಧವರಾದ ನಮ್ಮ ಯುವಕರಿಗೆ ವಿಶೇಷವಾದ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ. ಮತ್ತೊಮ್ಮೆ ಸಮಸ್ತ ನಾಗರಿಕ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭಾಶಯ ಕೋರ್ತಾ ಇದ್ದೇನೆ.
ಶಾಂತಿ ಹಾಗೂ ಸೌಹಾರ್ದತೆಗಾಗಿ ಕುರಾನನ್ನು ಹೇಗೆ ಪ್ರೀತಿಸುತ್ತೇವೋ ಹಾಗೆಯೇ ಸಂವಿಧಾನವನ್ನು ಗೌರವಿಸಬೇಕು. ಇಸ್ಲಾಂ ಧರ್ಮ ಶಾಂತಿ ಹಾಗೂ ಸೌಹಾರ್ದ ಸಾರುವ ಧರ್ಮ, ಸಹಬಾಳ್ವೆ ಎಲ್ಲ ಧರ್ಮದ ಮೂಲ ಉದ್ದೇಶ ಎಂದು ಆಚಾಪುರ ಭಾಗದ ಮುಸ್ಲಿಂ ಮುಖಂಡರು, ಆಚಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕಲೀಮುಲ್ಲಾ ಖಾನ್ ಮಾತನಾಡಿದರು.
ಸಮಸ್ತ ಹಿಂದೂ ಮುಸ್ಲಿಂ ಎಲ್ಲ ಜಾತಿಯ ಬಾಂಧವರಿಗೂ ರಂಜಾನ್ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಇಸ್ಲಾಂ ಧರ್ಮ ಶಾಂತಿ ಮತ್ತು ಸೌಹಾರ್ದ ಸಾರುವ ಧರ್ಮ ಹಾಗೂ ಸಹಬಾಳ್ವೆ ಇವೆಲ್ಲ ನಮ್ಮ ಧರ್ಮದ ಮೂಲ ಉದ್ದೇಶಗಳು. ಹಾಗಾಗಿ ಸೌಹಾರ್ದತೆಗಾಗಿ ನಮ್ಮ ಮುಸ್ಲಿಂ ಯುವಕರು ಈ ದಿನ ಬಸ್ ಸ್ಟ್ಯಾಂಡ್ ಆವರಣದಲ್ಲಿ ತಂಪು ಪಾನೀಯವನ್ನು ವಿತರಿಸ್ತಿದ್ದಾರೆ. ಇದೊಂದು ಒಳ್ಳೆಯ ಬೆಳವಣಿಗೆ. ಇಸ್ಲಾಂ ಧರ್ಮದ ಕುರಾನಲ್ಲಿ ಏನು ಹೇಳಿದೆ ಅದನ್ನೇ ಬುದ್ಧನೂ ಹೇಳಿದ್ದು, ಬಸವಣ್ಣನೂ ಹೇಳಿದ್ದು. ಎಲ್ಲ ಜಾತೀಯತೀತ ತತ್ವಗಳು ಒಂದೇ ಆಗಿರೋದ್ರಿಂದ ನಮ್ಮ ಧರ್ಮದ ವತಿಯಿಂದ ಈ ಬೇರೆ ಧರ್ಮಗಳಿಗೆ ಯಾವುದೇ ತೊಂದರೆ ಆಗದಾಗೆ, ಬೇರೆಯವರಿಗೆ ಯಾವುದೇ ಮನಸ್ಸಿಗೆ ನೋವಾಗದಿದ್ದಾಗೆ ನಡ್ಸ್ಕೊಂಡು ಹೋಗ್ಬೇಕಂತ ನಮ್ಮ ಯುವಕರಿಗೂ ಕೇಳ್ಕೊಳ್ಳುತ್ತಾ, ಶಾಂತಿ ಶಾಂತಿಗಾಗಿ ಸೌಹಾರ್ದತೆಗಾಗಿ ನಾವು ಕುರಾನನ್ನು ಎಷ್ಟು ಪ್ರೀತಿಸ್ತೀವೋ ಅದೇ ರೀತಿ ಸಂವಿಧಾನ, ಈ ದೇಶದ ಸಂವಿಧಾನವನ್ನು ಗೌರವಿಸಬೇಕಾಗಿ ಈ ಮೂಲಕ ತಮ್ಮೆಲ್ಲರಿಗೂ ಕೇಳ್ಕೊಳ್ತಾ, ಇಂಥ ಕಾರ್ಯಕ್ರಮಗಳು ಕಾರ್ಯಕ್ರಮಗಳು ಈ ಭಾಗದಲ್ಲಿ ಇನ್ನು ಮುಂದೆ ಸಹ ಇನ್ನು ಹೆಚ್ಚಾಗಿ ನಡೀಲಿ. ಹಾಗೆ ನಮ್ಮ ಮುಸ್ಲಿಮ್ಸ್ ಜನಾಂಗದವರು ವಿದ್ಯೆಗೆ ಮಹತ್ವ ಕೊಡಲಿ. ವಿದ್ಯೆ ಒಂದು ಇದ್ರೆ ಮುಂದೆ ಜೀವನದಲ್ಲಿ ಎಲ್ಲ ಶಾಂತಿ, ಸಹಬಾಳ್ವೆ, ಅಧಿಕಾರ ಎಲ್ಲವನ್ನೂ ಪಡಿಬೋದು ಅಂತ ಹೇಳಿ ವಿದ್ಯೆಗೆ ಮಹತ್ವ ಕೊಡಲಿ ಅಂತ ಹೇಳ್ತಾ, ತಮ್ಮೆಲ್ಲರಿಗೂ ಸಹಕರಿಸಿದ
ಯಾವ್ಯಾವ
ಆಚಾ ಆಚಾಪುರ, ಮುರುಘಾಮಠ, ಇಸ್ಲಾಂಪುರ, ಗಿಲಲ್ಗುಂಡಿ, ಕೆರೆಯಿತ್ತು, ಚನ್ಕೊಪ್ಪ, ಮುಂಬಾಳು, ಅನಂತಪುರ ಎಲ್ಲ ಸಮಸ್ತ ಬಾಂಧವರ ಪರವಾಗಿ ಎಲ್ಲ ಜನಾಂಗದವರಿಗೂ ನಾನು ಮತ್ತೊಮ್ಮೆ ಶುಭಾಶಯ ಹೇಳ್ತಾ, ಈ ಕಾರ್ಯಕ್ರಮ ನಡೆಸಿಕೊಟ್ಟಂಥ ಯುವಕರಿಗೂ ಸಹ ಅಭಿನಂದಿಸುತ್ತಾ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ತೀನಿ.
ಪ್ರಾರ್ಥನೆಯ ಸಂದರ್ಭದಲ್ಲಿ ಜಾಮಿಯಾ ಮಸೀದಿ ಆನಂದಪುರ, ಎಡೆಹಳ್ಳಿ, ಆಚಾಪುರ, ಇಸ್ಲಾಂಪುರ, ಮುರುಘಾಮಠ, ಮುಂಬಾಳು, ಮಲಂದೂರು ಭಾಗದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಎಲ್ಲ ಮುಸ್ಲಿಂ ಬಾಂಧವರು ಉಪಸ್ಥಿತರಿದ್ದರು.